ಪೊಲೀಸರ ರಾತ್ರಿ ಗಸ್ತು ನಿರ್ಲಕ್ಷ್ಯದಿಂದ ನಗರ ಭಾಗದಲ್ಲಿ ಹೆಚ್ಚಾದ ಕಳ್ಳತನ ಪ್ರಕರಣ. ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯಲ್ಲಿರುವ ಗುಂಡಪ್ಪ ಬಡಾವಣೆಯಲ್ಲಿ ಬಾಗಿಲು ಹಾಕಿದ್ದ ಮನೆಯ ಕಿಟಕಿ ಬಾಗಿಲು ಮುರಿದು ಒಳನುಗ್ಗಿರುವ ಕಳ್ಳರು ಲಕ್ಷಾಂತರ ರು ಬೆಲೆ ಬಾಳುವ ಚಿನ್ನ, ಬೆಳ್ಳಿ ಆಭರಣಗಳು ಮತ್ತು ನಗದನ್ನು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಗುಂಡಪ್ಪ ಬಡಾವಣೆಯ ನಿವಾಸಿ ನಾಗೇಂದ್ರ ಸೋಮವಾರ ಯುಗಾದಿ ಹಬ್ಬದ ಹಿನ್ನೆಲೆಯಲ್ಲಿ ಮನೆಗೆ ಬೀಗ ಹಾಕಿಕೊಂಡು ಕುಟುಂಬದವರೊಂದಿಗೆ ಚೇಳೂರು ಸಮೀಪದ ಗ್ರಾಮದ ನೆಂಟರ ಮನೆಗೆ ಹೋಗಿದ್ದರು. ಮನೆಯಲ್ಲಿ ಯಾರೂ ಇಲ್ಲದಿರುವ ಅವಕಾಶವನ್ನು ಉಪಯೋಗಿಸಿಕೊಂಡಿರುವ ಕಳ್ಳರು ಕಿಟಕಿ ಬಾಗಿಲು ಮುರಿದು ಒಳನುಗ್ಗಿದ್ದಾರೆ. ಮನೆಯ ಬೀರುವಿನಲ್ಲಿಟ್ಟಿದ್ದ ಸುಮಾರು ನೂರ ಐವತ್ತು ಗ್ರಾಂ ಚಿನ್ನ, ಎರಡು ಕೆಜಿ ಬೆಳ್ಳಿ ಹಾಗೂ ಮೂರು ಲಕ್ಷ ನಗದು ಹಣ ಕದ್ದುಕೊಂಡು ಹೋಗಿದ್ದಾರೆ. ನಾಗೇಂದ್ರ ಬುಧವಾರ ಬೆಳಿಗ್ಗೆ ಮನೆಗೆ ವಾಪಸ್ ಬಂದಾಗ ಕಳ್ಳತನವಾಗಿರುವುದು ಗೊತ್ತಾಗಿದೆ. ಮನೆಯ ಬಾಗಿಲು ಮುರಿದಿರುವುದನ್ನು ಗಮನಿಸಿ ಗಾಬರಿಯಿಂದ ಒಳ ಹೊಕ್ಕು ನೋಡಿದಾಗ ಮನೆಯಲ್ಲಿದ್ದ ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡಿದ್ದರು. ಬೀರುವಿನಲ್ಲಿದ್ದ ಚಿನ್ನ, ಬೆಳ್ಳಿ, ನಗದನ್ನು ತೆಗೆದುಕೊಂಡು ಹೋಗಿದ್ದಾರೆ ಎಂದು ನಾಗೇಂದ್ರ ತಿಳಿಸಿದರು. ಬೆಂಗಳೂರು ಮುಖ್ಯ ರಸ್ತೆಗೆ ಸಮೀಪದಲ್ಲಿರುವ ಮನೆ ಹೊಸ ಮನೆಯಾಗಿದೆ. ಗೃಹ ಪ್ರವೇಶವಾಗಿ ಕೇವಲ ನಲವತ್ತು ದಿನಗಳಾಗಿದೆ. ನಾಗೇಂದ್ರ ನಗರ ಠಾಣೆಗೆ ದೂರು ನೀಡಿದ್ದಾರೆ. ಪೊಲೀಸರು, ಬೆರಳಚ್ಚು ತಂಡ, ಶ್ವಾನದಳ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಸ್ಥಳಕ್ಕೆ ಜಿಲ್ಲಾ ಎಸ್ಪಿ ಕುಶಾಲ್ ಚೌಕ್ಸೆ ಮತ್ತು ಡಿವೈಎಸ್ಪಿ ಮುರಳೀಧರ್ ಸ್ಥಳ ಪರಿಶೀಲನೆ ಮಾಡಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ಕಳ್ಳರ ಪತ್ತೆಗಾಗಿ ಕ್ರಮ ಕೈಗೊಂಡಿದ್ದಾರೆ. ಚಿಂತಾಮಣಿ ನಗರದಲ್ಲಿ ರಾತ್ರಿ ವೇಳೆ ಮೊದಲು ಪೊಲೀಸರು ಗಸ್ತು ಮಾಡುತ್ತಿದ್ದ ಸಂದರ್ಭದಲ್ಲಿ ಯಾರಾದರೂ ಹನ್ನೊಂದು ಗಂಟೆ ಮೇಲೆ ಓಡಾಡಿದರೆ ಅವರ ಆಧಾರ್ ಕಾರ್ಡ್ ಪರಿಶೀಲನೆ ಮಾಡುತ್ತಿದ್ದರು. ಕೆಲವು ದಿನಗಳಿಂದ ಪೊಲೀಸರ ನಿರ್ಲಕ್ಷ್ಯದಿಂದ ಯಾವುದೇ ರೀತಿಯ ಪರಿಶೀಲನೆ ಮಾಡದೇ ಇರೋ ಕಾರಣಕ್ಕೆ ಇಂಥ ಕಳ್ಳತನ ಹಾಗೂ ದರೋಡೆ ಪ್ರಕರಣಗಳು ಹೆಚ್ಚಾಗುತ್ತಿದೆ ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳುಬರುತ್ತಿದೆ. ಇನ್ನು ಪೊಲೀಸರು ವಾಹನಗಳು ಆಗಲಿ ಸಾರ್ವಜನಿಕರು ಓಡಾಟದಲ್ಲಾಗಲಿ ಯಾವುದೇ ಮಾಹಿತಿಗಳ ಕಲೆ ಹಾಕುತ್ತಿಲ್ಲ. ಇನ್ನಾದರೂ ಕಳ್ಳತನ ದರೋಡೆ ಪ್ರಕರಣಗಳು ಕಡಿಮೆಯಾಗಬೇಕಾದರೆ ಪೊಲೀಸರು ರಾತ್ರಿ ವೇಳೆ ಯಾವುದೇ ನಿರ್ಲಕ್ಷ್ಯ ತೋರದೆ ವಾಹನ ತಪಾಸಣೆ, ಸಾರ್ವಜನಿಕ ಓಡಾಟ ಇವರ ಬಗ್ಗೆ ಹೆಚ್ಚಾಗಿ ಗಮನ ಕೊಡಬೇಕಾಗಿದೆ. ಸಾರ್ವಜನಿಕರು ಕಳ್ಳತನ ಪ್ರಕರಣ ಕಡಿಮೆ ಆಗಬೇಕಾದರೆ ಮೊದಲು ಪೊಲೀಸರಿಗೆ ಮಾಹಿತಿ ನೀಡಬೇಕಾಗಿದೆ. ಊರುಗಳಿಗೆ ಹೋಗಬೇಕಾದರೆ ಪೊಲೀಸರಿಗೆ ಮಾಹಿತಿ ನೀಡಿ ಹೋಗಬೇಕಾಗಿ ಪೊಲೀಸರು ವಿನಂತಿ ಮಾಡಿಕೊಂಡಿದ್ದಾರೆ.
ನನ್ನ ಹೆಸರು ನಾಗೇಂದ್ರ ಅಂತ. ಮೂವತ್ತನೇ ತಾರೀಕು ನಾನು ಹಬ್ಬಕ್ಕೆ ಅಂತ ಊರಿಗೆ ಹೋದಾಗ ಗುಂಡಪ್ಪ ಲೇಔಟಲ್ಲಿ ನಮ್ಮ ಮನೆ ಇರೋದು, ಇಲ್ಲೇ ಇದ್ರ ಹಿಂದ್ಗಡೆ ಈ ಬಿಲ್ವಾರ್ಪಲ್ಲಿ, ಚೋಳೂರು ಅಂತ ಬಿಲ್ವಾರ್ಪಲ್ಲಿ ನಮ್ಮೂರು.
ಯಾವ ಊರಿಗೆ ಹೋಗಿದ್ರು?
ಅಲ್ಲಿಗೆ ಹೋಗಿದ್ದೆ ಚೋಳೂರು ಹತ್ರಗೆ. ನಿನ್ನೆ ರಾತ್ರಿ ಮನೆಗೆ ಕಳ್ಳತನ ಆಗಿಬಿಟ್ಟು ಮೂರು ಲಕ್ಷ ಕ್ಯಾಶು, ನೂರು ನೂರೈವತ್ತು ಗ್ರಾಮಷ್ಟು ಬಂಗಾರು, ಟೂ ಕೆ ಜಿ ಸಿಲ್ವರಷ್ಟು ಕಳ್ಳತನ ಆಗಿದೆ ಮನೆಯಲ್ಲಿ.
ಯಾರು ಹೇಳಿದ್ರು ಕಳ್ತನ ಆಗಿದೆ ಅಂತ ನಿಮ್ಗೆ?
ಇಲ್ಲ, ನಾನೇ ಬಂದೆ ಬೆಳಗ್ಗೆ ಬಂದು. ಇವತ್ತು ಮಾರ್ನಿಂಗ್ ಬಂದು ಚೆಕ್ ಮಾಡಿ ನೋಡಿದ್ರೆ ಕಿಟಕಿ ಗ್ಲಾಸ್ ಹೊಡೆದಾಕಿದ್ರು. ಮೈನ್ ಗೇಟ್ ಡೋರು ಕಿತ್ತಾಕಿ, ಮೇನ್ ಬಾಗಿಲ್ದು ಡೋರ್ ಕಿತ್ತಾಕ್ಬಿಟ್ಟು ಮಾಡಿದ್ರು. ಒಳಗಡೆಗೆ ಹೋಗಿ ನೋಡೋಷ್ಟಕ್ಕೆ ಮೇನ್ ಬೀರೋ ಎಲ್ಲ ಹೊಡೆದ್ಬಿಟ್ಟು ಎತ್ಕೊಂಡೋದ್ರು.
ಮನೆ ಕಟ್ಟಿ ಎಷ್ಟು ದಿವಸ ಆಯಿತು?
ಮನೆ ಕಟ್ಟಿ ಇನ್ನೂ ನಲ್ವತ್ತು ದಿನ ಆಗಿದೆ ಅಷ್ಟೇ, ಫಾರ್ಟಿ ಡೇಸ್ ಆಯಿತು ಗೃಹಪ್ರವೇಶ ಆಗಿ. ಅಷ್ಟರೊಳಗಡೆ ಮೇನ್ ರೋಡ್ ಪಕ್ಕದಲ್ಲೇ ಸೇಫ್ಟಿ ಇರುತ್ತೆ ಅಂದ್ಕೊಂಡ್ರೆ ನೋಡಿದ್ರೆ ಇಲ್ಲಿ ಮೇನ್ ರೋಡ್ ಪಕ್ಕದಲ್ಲೇ ಈ ಥರ ಆಗಿದೆ.
ಏನೇನು ಹೋಗಿರೋದು?
ಸಿಲ್ವರ್ ಹೋಗಿದೆ, ಗೋಲ್ಡ್ ಹೋಗಿದೆ, ಕ್ಯಾಶ್ ಹೋಗಿದೆ.
ಸಿಲ್ವರ್ ಎಷ್ಟಿತ್ತು?
ಸಿಲ್ವರ್ ಒಂದು ಟೂ ಕೆ ಜಿವರೆಗೂ ಇತ್ತು, ಇನ್ನೂ ಪ್ಲಸ್ ಆರ್ ಮೈನಸ್ ಸ್ವಲ್ಪ ಜಾಸ್ತಿ ಇತ್ತು.
ಗೋಲ್ಡು? ಗೋಲ್ಡು?
ಗೋಲ್ಡು ಒಂದು ನೂರು ನೂರೈವತ್ತು ಗ್ರಾಮ್ ಅಷ್ಟು ಇತ್ತು. ಚಿನ್ನ ಸಣ್ಣ ಪುಟ್ಟ ಗೋಲ್ಡ್ ಎಲ್ಲ ಇತ್ತು.